ಸಹೃದಯ ಮನಸ್ಸುಗಳಿಗೆ ನನ್ನ ಪ್ರೀತಿಯ ನಮಸ್ಕಾರ. Shanthi with mahiti ನನ್ನ ಯೂಟ್ಯೂಬ್ ಜರ್ನಿಯ ಒಂದು ಚಾನಲ್ ಆಗಿರುತ್ತೆ. ಇದರಲ್ಲಿ ಒಂದಿಷ್ಟು ವಿಡಿಯೋಗಳನ್ನ ನಾನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ, ಮಾಹಿತಿಗಳನ್ನು. ಒಂದು ಇದು ಮೋಸ್ಟ್ಲಿ ಒಂದು ನಾಲ್ಕನೇ ವಿಡಿಯೋ ಆಗಿರಬಹುದು. ಇದರಲ್ಲಿ ನಾನು ಇವತ್ತು ಏನು ನಾನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಹೇಳಿ ಬಯಸ್ತೀನಿ ಅಂತ ಹೇಳಿದರೆ, ಮಕ್ಕಳ ಬಗ್ಗೆ. ಮಕ್ಕಳ ಬಗ್ಗೆ ಮಕ್ಕಳ ಬಗ್ಗೆ ಏನಿರುತ್ತೆ ಮೇಡಮ್? ಮಕ್ಕಳ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಏನಿರುತ್ತೆ? ಮಕ್ಕಳನ್ನು ಮಕ್ಕಳು ಇಲ್ಲ, ಎಲ್ಲರ ಮನೆಯಲ್ಲೂ ಚಿಕ್ಕ ಮಕ್ಕಳು, ದೊಡ್ಡ ಮಕ್ಕಳು, ದೊಡ್ಡ ಮಕ್ಕಳು ಇರ್ತಾರೆ, ಆಯಿತಾ? ಸೊ ಹಾಗಾಗಿ ನಾವು ಆ ಮಕ್ಕಳ ಬಗ್ಗೆ ಏನಾದರೂ ಒಂದು ಸ್ವಲ್ಪ ತಿಳ್ಕೊಳ್ಳೋದು ಬೇಡವಾ? ಖಂಡಿತ ತಿಳ್ಕೊಬೇಕು. ಎಲ್ಲರೂ ತಿಳ್ಕೊಂಡೇ ಇರ್ತೀರ, ಹಾಗಂತ ನಾನು ತಿಳಿಸೋದು ನಿಮ್ಗೆ ಏನು ಗೊತ್ತಿಲ್ಲ, ಹೊಸದು ಅಂತ ಏನೂ ಇಲ್ಲ. ಆದರೆ ನನಗನ್ಸಿದ್ದು, ಒಬ್ಬಳು ಶಿಕ್ಷಕಿಯಾಗಿ ಮಕ್ಕಳ ಮನಸ್ಸನ್ನು ಅರ್ಥ ಮಾಡ್ಕೊಂಡಾಗ ನಮಗೆ ತಿಳಿಯೋ ವಿಷಯಗಳೇ ಬೇರೆ ಅನಿಸುತ್ತೆ. ಸೊ ಹಾಗಾಗಿ ನಾವು ತಾಯಿ ಆಗಿರ್ತೀವಿ, ಶಿಕ್ಷಕಿ ಆಗಿರ್ತೀವಿ, ಒಂದು ಮಕ್ಕಳನ್ನ ನಮಗೆ ಸ್ವಲ್ಪ ಹತ್ತಿರದಿಂದ ನೋಡಿರ್ತೀವಿ. ಹಾಗಾಗಿ ಈ ವಿಡಿಯೋನ ಇದರಲ್ಲಿ ಹಂಚ್ಕೋಬೇಕನ್ನಿಸ್ತು. ಓಕೆ, ವಿಷಯಕ್ಕೆ ಬರೋಣ. ಏನಿದೆ ಮಕ್ಕಳ ಬಗ್ಗೆ ಮಾತಾಡುವಂಥದ್ದು ಅಂತ ಕೇಳ್ತೀರಾ? ಖಂಡಿತ ಇದೆ. ಮೊದಲನೇದಾಗಿ ನಮ್ಮ ಮಕ್ಕಳನ್ನ ನಾವು ಎಷ್ಟು ಅರ್ಥ ಮಾಡ್ಕೊತಾ ಇದ್ದೀವಿ, ನಮ್ಮ ಮಕ್ಕಳ ಬಗ್ಗೆ ಅವ್ರು ಮಾತಾಡೋದನ್ನು ನಾವು ಎಷ್ಟು ಕೇಳಿಸ್ಕೊತಾ ಇದ್ದೀವಿ, ನಮ್ಮ ಮಕ್ಕಳ ಮನಸ್ಥಿತಿನ ನಾವು ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀವಿ. ಅದು ಶಿಕ್ಷಕರಾಗಿರಬಹುದು, ಪೇರೆಂಟ್ಸ್ ಆಗಿರಬಹುದು, ಮಗುವಿಗೆ ಸಂಬಂಧಪಟ್ಟ ಯಾರಾದರೂ ಆಗಿರಬಹುದು. ಅದು ಚಿಕ್ಕ ಮಗು ಆಗಿರ್ಬೋದು, ಸ್ವಲ್ಪ ದೊಡ್ಡ ಮಗು ಆಗಿರ್ಬೋದು. ನನಗೆ ಕೆಲವೊಂದು ವಿಷಯದಲ್ಲಿ ತುಂಬ ನೋವಿದೆ, ಹಾಗಾಗಿ ನಾನು ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ನಾವೇನು ಮಾಡ್ತೀವಿ, ಫಸ್ಟಿಗೆ ನಾವು ಒಂದು ಮದುವೆ ಆದಮೇಲೆ ಕನ್ಸೀವ್ ಆಯಿತು ಆದರೂ ಅನ್ನೋವಾಗ ಶುರು ಮಾಡ್ಕೊತೀವಿ. ಮಗು ಹುಟ್ಟಿದ ತಕ್ಷಣ ಯಾವ ಸ್ಕೂಲಿಗೆ ಸೇರಿಸೋದು, ಎಲ್ಲಿ ಅಡ್ಮಿಷನ್ ಮಾಡೋದು, ಯಾವ ಕೋರ್ಸ್ ತಗ್ಸ್ಕೊಡೋದು, ಏನನ್ನು ಮಾಡೋದು, ಇಷ್ಟು ನಾವು ಪ್ಲ್ಯಾನ್ ಮಾಡ್ತಾ ಇರ್ತೀವಿ, ಆಯಿತಾ? ಆಮೇಲೆ ಅದ್ರ ಥರನೇ ನಡ್ಕೊತೀವಿ. ಮಗು ಇಷ್ಟನೋ ಕಷ್ಟನೋ ಹುಟ್ಟಿ ಇನ್ನು ಎರಡು ಎರಡೂವರೆನೋ ಆಗಿರಲ್ಲ, ಈಗ ಇನ್ನೂ ಬೇಗ ಬಿಡಿ, ತಗೊಂಡೋಗಿ ನಾವು day care, play home, nursery ಅಂತ ಹೇಳಿ ಮನೆಯಿಂದ ಮಗುನ ಫಸ್ಟು ಆಚೆ ಕಳಿಸ್ತೀವಿ, ಫಸ್ಟ್ ಸ್ಟೆಪ್. ನೆಕ್ಸ್ಟ್ ಏನು ಮಾಡ್ತೀವಿ, ಎರಡನೇ ಸ್ಟೆಪ್ಪಲ್ಲಿ ಏನು ಮಾಡ್ತೀವಿ, ಅಲ್ಲಿಂದ ಮಗು ತನ್ನ ಶಿಕ್ಷಣವನ್ನು ಸ್ಟೆಪ್ ಬೈ ಸ್ಟೆಪ್ ಮುಂದುವರ್ಸ್ಕೊಂಡು ಹೋಗುತ್ತೆ. ಅಲ್ಲಿಗೆ ಸಮಸ್ಯೆ ಶುರುವಾಗೋದು. ನಾವೇನಾಗಿದ್ವಿ ಚಿಕ್ಕ ವಯಸ್ಸಲ್ಲಿ, ತಂದೆ ತಾಯಿ ಜೊತೆಗೆ, ಫ್ರೆಂಡ್ಸ್ ಜೊತೆಗೆ, ಅಕ್ಕಪಕ್ಕದವ್ರ ಜೊತೆಗೆ ಕಾಲ ಕಳೀತಾ ಒಂದಿಷ್ಟು ಒಂದು ಆರು ಐದು ವರ್ಷದ ಮೇಲೆ ನಾವು ನಮ್ಮ ಸ್ಕೂಲ್ ಕಡೆ ಮುಖ ಮಾಡಿದ್ವಿ. ಆದರೆ ಇವಾಗಿನ ಮಕ್ಕಳಿಗೆ ಸಣ್ಣ ವಯಸ್ಸಲ್ಲೇ ಕಳಿಸೋದು, ನಾವೇ ಎತ್ಕೊಂಡು ಹೋಗಿ ಬಿಡ್ತೀವಿ. ಅವ್ಕೆ ನಡ್ಕೊಂಡು ಹೋದಕ್ಕೆ ನಡ್ಕೊಂಡು ಹೋಗ್ಲಿಕ್ಕೆ ಕೂಡ ಆಗಲ್ಲ ಅಂತ ಚಿಕ್ಕ ಮಕ್ಕಳನ್ನು ಬಿಟ್ಟು ಬರ್ತೀವಿ. ಆಮೇಲೆ ಬಂದ ತಕ್ಷಣ ಮತ್ತೇನು ಮಾಡ್ತೀವಿ, ಯೂಟ್ಯೂಬು ಟಿ ವಿನ ಹಚ್ಬಿಟ್ಟು ಮತ್ತೆ ರೈಮ್ಸು ಸ್ಟೋರೀಸು ಫೋನ್ ಕೊಟ್ಬಿಟ್ಟು ಹಚ್ಬಿಡ್ತೀವಿ, ಆಯಿತಾ? ಅಲ್ಲಿಗೆ ನಮ್ಮ ಮಗು ಏನಾಗಬೇಕು, ಐನ್ಸ್ಟೈನ್ ಆಗಬೇಕು, ಇಲ್ಲ ವಿಶ್ವೇಶ್ವರಯ್ಯನೇ ಆಗ್ಬಿಡ್ಬೇಕು ಅನ್ನೋ ಮನಸ್ಥಿತಿ ನಮ್ಮಂಥವ್ರದ್ದು. ಹಾಗಂತ ನಾನು ಎಲ್ಲ ಪೇರೆಂಟ್ಸ್ಗಳು ಇದೇ ಮನಸ್ಥಿತಿ ಇರ್ತಾರೆ ಅಂತ ನಾನೆಲ್ಲೂ ಹೇಳ್ತಿಲ್ಲ. ತುಂಬ ಜನ ನೈಂಟಿ ಪರ್ಸೆಂಟ್ ಇದೇ ಥರ ಯೋಚನೆ ಮಾಡೋದು, ಆಯಿತಾ? ಆಮೇಲೆ ಏನಾಗುತ್ತೆ, ಮಗು ಬೆಳೀತಾ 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 ಹೈಯರ್ ಕ್ಲಾಸ್ ಮುಗಿಸ್ಕೊಳ್ತವೆ. ಪ್ರೈಮರಿ ಮುಗಿಯುತ್ತೆ, ಹೈಸ್ಕೂಲ್ ಮುಗಿಯುತ್ತೆ, ಕಾಲೇಜ್ಗೆ ಹೋಗ್ತವೆ. ಅದ್ರ ಮಧ್ಯದಲ್ಲಿ ಏನು ಮಾಡ್ತೀವಿ, ಫಸ್ಟು ನಮ್ಮ ಮನೆಗೂ ಮತ್ತು ಮಗು ಮಗುವಿನ ಸ್ಕೂಲು ಡಿಸ್ಟೆನ್ಸು ಹತ್ರದಲ್ಲಿ ನೋಡಲ್ಲ. ಯಾಕಂದ್ರೆ ನಮ್ಗೆ ಹತ್ರದಲ್ಲಿರೋ ಸ್ಕೂಲ್ಗಳು ಯಾವುದು ಚೆನ್ನಾಗಿರಲ್ಲ ಬಿಡಿ, ಅದು ಅವರ ಪರ್ಸ್ನಲ್. ಬೆಳಿಗ್ಗೆ ಮಗು ತಿಂಡಿ ಆಗಿರಲ್ಲ, ಬೆಳಿಗ್ಗೆ ಬೇಗ ಬಿಟ್ಟು ಅದು ತಿನ್ನುತ್ತೋ ಬಿಡುತ್ತೋ ಬ್ರಷ್ ಮಾಡಿ ಹಾಕಿ ಸ್ನಾನ ಮಾಡಿಸಿ ಅದನ್ನ ಕಳಿಸಿ ಬಸ್ ಹರಿಸ್ತೀವಿ. ಅದು ಒಂದು ಗಂಟೆನೋ ಈ ಟ್ರಾಫಿಕಲ್ಲಿ ಅದು ಸ್ಕೂಲ್ಗೆ ಹೋಗಿ ಮುಟ್ಟುವಾಗ ಅದಕ್ಕೆ ಹಸುವಾಗಿರುತ್ತೆ. ಅಲ್ಲಿ ಪಾಠ ಆಟ ಎಲ್ಲ ಮುಗಿಸ್ಕೊಂಡು ಬರುತ್ತೆ, ಮುಗೀತು. ಮನೆಗೆ ಬರುತ್ತೆ. ಮನೆಗೆ ಬಂದು ಅಲ್ಲಿ ನಡೆದಿದ್ನೆಲ್ಲ ಅಮ್ಮನ ಹತ್ರನೋ ಅಪ್ಪನ ಹತ್ರನೋ ಹೇಳಬೇಕು ಅಂತ ಕಾಯ್ತಾ ಇರುತ್ತೆ. ಆದರೆ ನಾವೆಲ್ಲರೂ ಬ್ಯುಸಿ ಇವಾಗ, ಅಪ್ಪ ಅಮ್ಮ ಮನೆಯಲ್ಲಿರೋ ಅಜ್ಜ ಅಜ್ಜಿ ಪ್ರತಿಯೊಬ್ಬರು ಬ್ಯುಸಿ. ಆ ಮಗು ಏನನ್ನು ಶೇರ್ ಮಾಡೋದಕ್ಕೆ ಅವಕಾಶನೇ ಇಲ್ಲ. ಮತ್ತೆ ಎಲ್ಲಿ ಕರ್ಕೊಂಡು ಹೋಗ್ತೀವಿ, ಎಲ್ಲಿ ಕರ್ಕೊಂಡು ಹೋಗ್ತೀವಿ? ಟ್ಯೂಷನ್ ಸೆಂಟರ್. ಟ್ಯೂಷನ್ ಸೆಂಟ್ರಲ್ಲಿ ಬಿಡ್ತೀವಿ. ಹತ್ರ ಹತ್ರ ನಾನು ನೋಡಿದ್ದೀನಿ, ಟ್ಯೂಷನ್ ಸೆಂಟ್ರಲ್ಲಿ ಟೂ ಅವರ್ಸ್ ತ್ರೀ ಅವರ್ಸ್ ಮಕ್ಕಳು ಸ್ಪೆಂಡ್ ಮಾಡ್ತಿದ್ದಾರೆ. ಅಲ್ಲಿಗೆ ಅದು ಬ್ಯಾಗ್ ಹೊತ್ಕೊಂಡು ಮನೆ ಬರುವಾಗ ಹತ್ರತ್ರ ಎಂಟು ಎಂಟಾಗಿರ್ಬೋದು, ಒಂಬತ್ತು ಆಗುತ್ತೆ ಒಂದೊಂದು ಟೈಮಲ್ಲಿ. ಅದು ಕೂಡ ಹತ್ರದಲ್ಲಿ ಏನೂ ಸೇರಿಸಲ್ಲ, ಸ್ವಲ್ಪ ಬಿಟ್ಟು ಬರೋದು ಕರ್ಕೊಂಡು ಬರೋದು ನಾವೇ ಮಾಡ್ತೀವಿ. ಮತ್ತೆ ಮನೆಗೆ ಬರುತ್ತೆ, ಹೋಮ್ವರ್ಕ್ ಮುಗಿಸುತ್ತೆ, ಹರಿಬರಿಯಲ್ಲಿ ತಿನ್ನುತ್ತೆ, ಸುಸ್ತಾಗುತ್ತೆ, ಮಲ್ಕೊಳ್ಳುತ್ತೆ. ಸೇಮ್ ರುಟೀನ್ ಅಪ್ ಟು ಎಲ್ಲಿ ತನಕ, ಸ್ಯಾಟರ್ಡೆ ತನಕ. ಸಂಡೇ ನಾವು ಆ ಮಗುನ ಫ್ರೀ ಬಿಡ್ತೀವಿ ಅನ್ಕೊಂಡ್ವಾ, ಸಂಡೇ ಮತ್ತೇನು ಮಾಡ್ತೀವಿ? ನಮಗೆ ಆಸೆ ನಮ್ಮ ಮಗು ಸಿಂಗಿಂಗ್ ಕಲಿಬೇಕು, ಬ್ಯಾಡ್ಮಿಂಟನ್ ಕಲಿಬೇಕು, ಡ್ಯಾನ್ಸ್ ಕಲಿಬೇಕು, ಅದಕ್ಕೂ ಆಸೆ ಇರಬಹುದು. ತೊಗೊಂಡು ಒಂದು ಕ್ಲಾಸನ್ನು ಮತ್ತೆ ಎಂಗೇಜ್ ಮಾಡ್ತೀವಿ. ಟೋಟಲ್ ಆಗಿ ಸೆವೆನ್ ಸೆವೆನ್ ದಿನನೂ ಮಗು ಎಂಗೇಜ್, ಆಯಿತಾ? ಇದೇ ಮನಸ್ಥಿತಿಯಲ್ಲಿ ಮಗು ಕಾಲೇಜ್ ಮುಗಿಸುತ್ತೆ, ಡಿಗ್ರಿ ಮುಗಿಸುತ್ತೆ. ಅದರ ಆಸೆನೋ ಇದೆಯೋ ಇಲ್ವೋ, ಎಲ್ಲರೂ ನಮ್ಮ ನಮ್ಮ ಆಸೆನ ಫಸ್ಟ್ ಮಗು ಮೇಲೆ ಹಾಕ್ತೀವಿ. ಅಲ್ಲಿಗೆ ಅದು ತನ್ನ ಕೋರ್ಸ್ಗಳನ್ನೆಲ್ಲ ಮುಗಿಸುತ್ತೆ, ಅದರ ಭಾವನೆಗಳನ್ನ ಹಿಡಿದಿಟ್ಕೊಳ್ಳುತ್ತೆ. ಹಿಡಿದಿಟ್ಟು ಇಟ್ಟು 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 ಎಲ್ಲಿ ತನಕ ತನಗೊಂದು ಫ್ರೆಂಡ್ಸ್ ಸಿಗ್ತಾರೆ, ಅವಾಗೆಲ್ಲ ಶೇರ್ ಮಾಡ್ಕೊಳ್ಳುತ್ತೆ. ಫ್ರೆಂಡ್ಸ್ ಸಿಕ್ ಸಿಕ್ಕಿದಾಗ ಏನಾಗುತ್ತೆ, ಅವು ಹಕ್ಕಿ ಥರ ಹಾರಾಡ್ಬೇಕನ್ಸುತ್ತೆ. ಯಾಕಂದ್ರೆ ಬಂಧನ ಇಲ್ಲಿದ್ದಿದ್ದು. ಮೊದಲು ಚಿಕ್ಕವರಿರುವಾಗ ಗೊತ್ತಾಗಲ್ಲ, ನಮ್ಮ ಬಂಧನಕ್ಕೆಲ್ಲ ಅವರು ಕೋಣೆಯೊಳಗೆ ಬಂದಿಯಾಗಿರ್ತಾರೆ. ಆದರೆ ಬರ್ತಾ ಬರ್ತಾ ಆ ಬಂಧನ ಕಳ್ಚ್ಕೊಳ್ತಾ ಹೋಗುತ್ತೆ. ಆಮೇಲೆ ಏನಾಗುತ್ತೆ, ಈ ಓದು ಶಿಕ್ಷಣ ಎಲ್ಲ ಬಂಧನದಿಂದ ಈಚೆ ಬರ್ಬೇಕನ್ಸುತ್ತೆ. ಹಾಗೆ ಅವ್ರು ಶುರು ಮಾಡ್ಕೊಳ್ಳೋದು ಫ್ರೆಂಡ್ಶಿಪ್. ಅದಕ್ಕೆ ಒಳ್ಳೆ ಫ್ರೆಂಡ್ಸ್ ಸಿಕ್ಕಿದ್ರೆ ಒಳ್ಳೇದು. ಅದೇ ಥರ ಸ್ವಲ್ಪ ಬ್ಯಾಡ್ ಫ್ರೆಂಡ್ ಸಿಕ್ಕಿದ್ರೆ ಅವನ ಜೀವನವೇ ಮುಗ್ದು ಹೋದ ಪರಿಸ್ಥಿತಿ. ಇದಕ್ಕೆಲ್ಲ ಸ್ವಲ್ಪ ನಾವು ಕಾರಣ ಅನ್ಬೋದು, ಇವಾಗಿನ ಎಜುಕೇಶನ್ ಸಿಸ್ಟಮು ಕಾರಣ ಅನ್ಬೋದು. ಒಟ್ಟಿನಲ್ಲಿ ಮಕ್ಕಳನ್ನ ಒಂದು ಮೆಕ್ಯಾನಿಕಲ್ ಅಂದರೆ ಆ ಥರ ರೆಡಿ ಮಾಡ್ತಿದ್ವಿ, ಒಂದು ರೋಬೋಟ್, ನಾವೇನು ಹೇಳ್ತೀವೋ ಅದು ಕೇಳಬೇಕು, ಹಾಗಾಗ್ತಾ ಇದೆ. ಹಾಗಂತ ಮಕ್ಕಳನ್ನ ಫ್ರೀಯಾಗಿ ಬಿಟ್ಬಿಟ್ರೆ ಮುಗಿಯುತ್ತಾ? ಖಂಡಿತ ಇಲ್ಲ. ಇರಬೇಕು, ಅವರಿಗೂ ಟೈಮ್ ಕೊಡಬೇಕು, ಅವ್ರಿಗೂ ಒಂದು ಸ್ಪೇಸ್ ಇರಬೇಕು. ಹಾಗಂತ ಅವ್ರು ಕಲಿಯೋದನ್ನು ಕಲಿತಾ ಇರಬೇಕು. ಹಾಗಂತ ನನಗಂತೂ ಅನಿಸ್ತಿರೋದು ಪರ್ಸ್ನಲಿ, ಇಂದಿನ ಮಕ್ಕಳು ನಾನು ಸ್ಕೂಲಲ್ಲೂ ನೋಡ್ತೀನಿ, ಅವರಿಗೆ ಅಂಥ ಒಂದು ಎಲ್ಲ ಆಲ್ಮೋಸ್ಟ್ ಒಂದು ಸೆವೆಂಟಿ ಏಯ್ಟಿ ಪರ್ಸೆಂಟ್ ಮಕ್ಕಳಿಗೆ ಕುತೂಹಲ ಇಲ್ಲ, ಇಂಟ್ರೆಸ್ಟ್ ಇಲ್ಲ, ಬೇಸಿಕ್ ಏನು ತಿಳ್ಕೊಬೇಕನ್ನೋ ಒಂದು ಅವ್ರ ಮನಸ್ಥಿತಿ ಇಲ್ಲ. ಅವರು ಸ್ಕೂಲ್ ಬರ್ತಾರೆ, ಮತ್ತೆ ಮಾತಾಡ್ಕೊಂತಾರೆ, ಟ್ಯೂಷನ್ ಸೆಂಟ್ರಿಗೆ ಹೋಗ್ಬೇಕು ಅಂತ ಅಲ್ಲಿ ಮುಗಿಸ್ತಾರೆ, ಅಲ್ಲೂ ಮುಖ ಅವರು ಸಾಪ್ ಕಟ್ಕೊಂಡಿರುತ್ತೆ. ಅದನ್ನು ನಾನು ನೋಡಿದ್ದೀನಿ. ಆಯ್ತಾ, ಮನೆಗೆ ಯಾವಾಗ ಹೋಗೋಣ ಅಂತ ಕಾಯ್ತಿರ್ತಾರೆ. ಮನೆಗೆ ಹೋದ್ರೆ ಏನು, ಅಲ್ಲಿ ಆರಾಮ್ಸೆ ಒಂದು ಮಾತಾಡಿಸಿ welcome ಮಾಡೋರ್ಗೆ ಯಾರು ಪುರ್ಸೊತ್ತಿರಲ್ಲ. ಸೊ ಇಂಥ ಪರಿಸ್ಥಿತಿ ನಮ್ಮ ಮಕ್ಕಳು ಇದ್ದಾರೆ ಇವಾಗ. ಸೊ ಹಾಗಾಗಿ ಇವತ್ತಿನ ವಿಡಿಯೋ ಮಾಡೋದ್ ಕಾರಣ ಇಷ್ಟೇ. ಈ ಕೊನೆಯಲ್ಲಿ ನಾನು ಇದನ್ನೆಲ್ಲ ಹೇಳಿದ್ಮೇಲೆ ಏನು ಹೇಳ್ಬಹುದು, ಇದರಲ್ಲಿ ಏನು ಮಾಹಿತಿ ನಾವು ತಿಳ್ಕೊಳ್ಳೋಂಥದ್ದು ಏನಿದೆ? ಆದರೆ ಒಂದೇ ಒಂದು, ನಾವು ಮಕ್ಕಳ ಜೊತೆಗೆ ಹೋಗ್ಲಿ, ಮಕ್ಕಳ ಭವಿಷ್ಯಕ್ಕೆ ಇವೆಲ್ಲ ಇವಾಗಿನ ಒಂದು ಕಾಲಘಟ್ಟದಲ್ಲಿ ಬೇಕಾಗಬಹುದು. ಆದರೆ ಒಂದೇ ಒಂದು ತಿಳ್ಕೊಬೇಕು, ಮಕ್ಕಳ ಜೊತೆ ಮಾತಾಡೋಣ, ಮಕ್ಕಳ ಜೊತೆ ಮಾತಾಡೋಣ. ಅವ್ರು ಇವತ್ತು ಏನು ಸ್ಕೂಲಲ್ಲಿ ಹೇ ನಡೀತು ಅನ್ನೋದನ್ನ ಹೇಳೋದಕ್ಕೆ ಬರ್ತಿರ್ತಾರೆ, ಅದು ಚಿಕ್ಕವರಾಗಿರ್ಬೋದು ದೊಡ್ಡವರಾಗಿರ್ಬೋದು. ನಾವು ಕೇಳಿಸ್ಕೊಳ್ಳೋ ಮನಸ್ಥಿತಿನ ಇಟ್ಕೊಳ್ಳೋಣ. ಅದು ತಂದೆ ಫ್ರೀ ಇಲ್ಲ ಅಂದ್ರೆ ತಾಯಿ ಕೇಳಬೇಕು, ತಾಯಿ ಫ್ರೀ ಇಲ್ಲ ಅಂದ್ರೆ ತಂದೆ ಕೇಳಿಸ್ಕೋಬೇಕು. ಇಲ್ಲ ಅಜ್ಜ ಅಜ್ಜಿನೂ ಸೀರಿಯಲ್ಸ್ ಅಂತ ಇಲ್ಲಿ ಬ್ಯುಸಿಯಾಗಿರ್ತಾರೆ, ಅದು ಅವರು ಪಾಪ ಅವರು ಏನು ಮಾಡೋಕ್ಕಾಗಲ್ಲ, ಆಯ್ತಾ? ಒಟ್ನಲ್ಲಿ ಮಕ್ಕಳನ್ನ ಅರ್ಥ ಮಾಡ್ಕೊಳ್ಳೋಣ, ಮಕ್ಕಳ ಒಂದು ಆಟ ಪಾಠವನ್ನ ನೋಡಿ ಎಂಜಾಯ್ ಮಾಡೋಣ. ಅವರ ಆಸೆ ಆಕಾಂಕ್ಷೆ ಏನಿದೆ ಏನಿಲ್ಲ ಅದಕ್ಕೆ ಸ್ವಲ್ಪ ಬೆಲೆ ಕೊಡೋಣ. ಅವಾಗ ನಮ್ಗೆ ಅವ್ರ ಹತ್ರ ಆಗ್ತಾರೆ. ಹೀಗೆ ಹತ್ರ ಆದವ್ರಿಗೆ ಒಂದು ಬಾಂಡಿಂಗ್ ಬೆಳೆಯುತ್ತೆ. ನಾವು ಅವ್ರನ್ನ ಎಷ್ಟು ದೂರ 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 ಇಡ್ತೀವೋ ಅವಾಗ ಅವ್ರು ಬರೀ ಮಾರ್ಕ್ಸು ಮಾರ್ಕ್ಸ್ ತೆಗಿ, ರ್ಯಾಂಕ್ ತೆಗಿ, ಆ ಕಾಲೇಜಲ್ಲಿ ಸೀಟ್ ತಗೋ, ಈ ಕಾಲೇಜಲ್ಲಿ ಸೀಟ್ ತಗೋ, ಡಾಕ್ಟರ್ ಆಗು, ಇಂಜಿನಿಯರ್ ಆಗು, ಸೊ ಇದನ್ನೇ ಹೇಳ್ತಾ ಬಂದಾಗ ಅವರು ಮನಿ ಮೈಂಡೆಡ್, ಬರೀ ದುಡ್ಡು ಮಾಡೋದು, ಸಂಬಂಧಗಳಿಗೆ ಬೆಲೆ ಇರೋದಿಲ್ಲ. ಸಂಬಂಧಗಳಿಗೆ ಬೆಲೆ ಕೊಡ್ಬೇಕಂದ್ರೆ ನಾವು ಅವ್ರ ಜೊತೆಗೆ ಮಿಂಗಲ್ ಆಗ್ಬೇಕು, ಅವ್ರ ಭಾವನೆಗಳನ್ನ ನಾವು ಅರ್ಥ ಮಾಡ್ಕೋಬೇಕು. ಆವಾಗಲೂ ಅವ್ರು ನಮಗೆ ಹತ್ರ ಆಗತ್ತಾರೆ ಖಂಡಿತ. ಸೊ ಹಾಗಾಗಿ ನಾವು ಅವ್ರ ಹತ್ರ ಹತ್ರ ಆಗೋಣ, ಅವ್ರು ನಮ್ಮನ್ನ ನಮ್ಮಿಂದ ದೂರ ಆಗೋದು ಕಡಿಮೆ ಆಗುತ್ತೆ, ಆಯ್ತಾ? ಓದ್ಕೊಂತಾರೆ, ಫಾರಿನಲ್ಲಿ ಸೆಟ್ಲ್ ಆಗ್ತಾರೆ, ಆವಾಗ ಪೇರೆಂಟ್ಸ್ಗಳಿಗೆ ಮನಿ ಕಳ್ಸ್ಕೊಟ್ಬಿಡ್ತಾರೆ, ಪೇರೆಂಟ್ಸು ವೃದ್ಧಾಶ್ರಮದಲ್ಲಿರ್ತಾರೆ. ಈ ಸ್ಥಿತಿ ನಮ್ಗೆ ಆಗೋದು ಬೇಡ. ಸೊ ಹಾಗಾಗಿ ಇವತ್ತೇ ಒಂದು ಸ್ವಲ್ಪ ಅದ್ರ ಬಗ್ಗೆ ತಿಳ್ಕೊಳ್ಳೋಣ, ಮಕ್ಕಳಿಗೂ ಟೈಮ್ ಕೊಟ್ಟು ಅವರ ಮನಸ್ಥಿತಿನ ಅರ್ಥ ಮಾಡ್ಕೊಂಡು ಅವರಿಗೂ ಬೆಲೆ ಕೊಡೋಣ. ಗದರಿಸೋದು, ಹೆದರಿಸೋದು, ಹೊಡೆಯೋದು ಇದಿಷ್ಟೇ ಅಲ್ಲ. ಸೊ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಒಂದಿಷ್ಟು ಇದೇ ವಿಷಯವಾಗಿ ಮುಂದೆ ಮಾತಾಡ್ತೀನಿ. ಅಂದರೆ ಒಂದು ಒಂದು ಬುಕ್ಸ್ ನಾನು ಇತ್ತೀಚೆಗೆ ರೀಸೆಂಟಾಗಿ ಓದಿದೆ. ಸೊ ತುಂಬ ಚೆನ್ನಾಗಿದೆ. ಇದೇನು ನಾನು ಓದ ತಕ್ಷಣ ನೀವು ತಗೊಂಡು ಓದಬೇಕು ಅಂತ ಹೇಳೋ ಬುಕ್ಸ್ ಅಲ್ಲ. ಹೆತ್ತವರೇ ಮಕ್ಕಳ ಬಗ್ಗೆ ಕಾಳಜಿ ವಹಿಸಿ ಅಂತ ಹೇಳಿ ಡಾಕ್ಟರ್ ಮಹಾಬಲೇಶ್ವರ್ ರಾವ್ ಬರೆದಿರುವಂತಹ ಒಂದು ಬುಕ್ಸು ತುಂಬ ಚೆನ್ನಾಗಿದೆ. ನನ್ ನನ್ನಲ್ಲೂ ತಪ್ಪುಗಳಿದ್ದು, ನನ್ನ ಮನಸ್ಥಿತಿನೂ ಸ್ವಲ್ಪ ಚೇಂಜ್, ಬದಲಾವಣೆ ಇಲ್ಲ ಅಂತಿಲ್ಲ. ಆದರೆ ಈ ಬುಕ್ ಓದ್ತಾ ಓದ್ತಾ ತಪ್ಪುಗಳ ಅರಿವಾಯಿತು. ಸೊ ಇಂಥ ಬುಕ್ಗಳು ನಾವು ಓದಿ ಎಚ್ಚೆತ್ಕೋಬೇಕು. ಇದರಲ್ಲಿರೋ ಟಾಪಿಕ್ ವಿಷಯಗಳನ್ನ ನಾನು ಮುಂದಿನ ಒಂದು ಇದರಲ್ಲಿ ತುಂಬ ಲೆಂತಿ ಆಗುತ್ತೆ, ಹಾಗಾಗಿ ಮುಂದಿನ ಒಂದು ವಿಡಿಯೋ ಮಾಡಿದಾಗ ಇದ್ರ ಬಗ್ಗೆ ಡೀಟೇಲ್ ಆಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡ್ತೀನಿ, ಆಯ್ತಾ? ಸ್ವಲ್ಪ ಇದು ನೋಡಿದವರು ಇದ್ರ ಬಗ್ಗೆ ವಿಚಾರ ಮಾಡಿ ಒಂದು ಅಂಶನಾದ್ರೂ ನಿಜ ಅನ್ಸಿದ್ರೆ ತಿದ್ಕೊಳ್ಳೋ ಪ್ರಯತ್ನ ಮಾಡೋಣ. ನಮ್ಮ ಮಕ್ಕಳು ನಮ್ಗೆ ಅವರೇ ಕನಸು, ಆ ಕನಸನ್ನ ಚಿವುಟಿ ಹಾಕೋದು ಬೇಡ, ಆ ಚಿಗುರನ್ನ ಚಿವುಟೋ ಒಂದು ಮನಸ್ಥಿತಿ ನಮಗ್ ಬೇಡ, ಆಯ್ತಾ? ಸೊ ಈ ಬುಕ್ಕಿನ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ಇದು ಡೀಟೇಲ್ ಆಗಿ ಹೇಳ್ತೀನಿ. ಸೊ ವಿಡಿಯೋ ನೋಡಿದವರಿಗೆ ಎಲ್ರಿಗೂ ನನ್ನ ಧನ್ಯವಾದ. Thank you.